Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ಕಲಿಯಲು ಬೇಕಾದಂತಹ ಬೇಸಿಕ್ಸ್ ವರ್ಡ್ಸ್ಗಳನ್ನು ಕಲಿಯೋಣ. ಈ ಬೇಸಿಕ್ ವರ್ಡ್ಸ್ಗಳು ತುಂಬ ಎಸೆನ್ಷಿಯಲ್ ವರ್ಡ್ಸ್ಗಳಾಗಿವೆ. ಸೊ ಈ ವರ್ಡ್ಸ್ಗಳನ್ನು ಕಲಿಯುವುದರ ಮೂಲಕ ತಾವು ಇಂಗ್ಲೀಷನ್ನು ಸುಲಭವಾಗಿ ಕಲಿಯಬಹುದು. ಆದ್ದರಿಂದ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಮತ್ತು ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Without wasting any time, let's start the video. First word I am. I am ಅಂದರೆ ನಾನು. I am ಅಂದರೆ ನಾನು. ಹಿ. ಹಿ ಅಂದರೆ ಅವನು ಅಥವಾ ಅವರು. ಅವನು ಅಥವಾ ಅವರು. Next word your. Your ಅಂದರೆ ನಿಮ್ಮ. ಯುವರ್ ಅಂದರೆ ನಿಮ್ಮ. Example, this is your mobile ಅಂದರೆ ಇದು ನಿಮ್ಮ ಮೊಬೈಲ್ ಆಗಿದೆ ಎಂಬ ಅರ್ಥ ಬರುತ್ತೆ. There. There ಅಂದರೆ ಅವರ. ದೇರ್ ಅಂದರೆ ಅವರ. Next word she. She ಅಂದರೆ ಅವಳು ಅಥವಾ ಅವರು. His. His ಅಂದರೆ ಅವನ ಅಥವಾ ಅವರ ಎಂಬ ಅರ್ಥ ಬರುತ್ತೆ. ಹರ್. ಹರ್ ಅಂದ್ರೆ ಅವಳ ಅಥವಾ ಅವರ ಎಂಬ ಅರ್ಥ ಬರುತ್ತೆ. ನಾವು ಬೇರೆಯವರ ಬಗ್ಗೆ ಮಾತಾಡುವಾಗ ಉಪಯೋಗಿಸುವ ಪದ ಇದಾಗಿದೆ. ಎಕ್ಸಾಂಪಲ್ಗೆ this is her mobile. Next word we. We ಅಂದರೆ ನಾವು. ವಿ ಅಂದರೆ ನಾವು. ಬಾಯ್. ಬಾಯ್ ಅಂದರೆ ಹುಡುಗ. ಬಾಯ್ ಅಂದರೆ ಹುಡುಗ. ಗರ್ಲ್. ಗರ್ಲ್ ಅಂದರೆ ಹುಡುಗಿ. ಟುಡೇ. ಟುಡೇ ಅಂದರೆ ಇವತ್ತು. ಯೆಸ್ಟರ್ಡೇ. ಯೆಸ್ಟರ್ಡೇ ಅಂದರೆ ನಿನ್ನೆ. ಟುಮಾರೋ. ಟುಮಾರೋ ಅಂದರೆ ನಾಳೆ. ಯು. ಯು ಅಂದರೆ ನೀವು. ಯುವರ್ ಅಂದರೆ ನಿಮ್ಮದು, ಯು ಅಂದರೆ ನೀವು. Next word day. Day ಅಂದರೆ ದಿನ. ಪೀಪಲ್. ಪೀಪಲ್ ಅಂದರೆ ಜನ. ಎಸ್. ಎಸ್ ಅಂದರೆ ಹೌದು. ನೋ. ನೋ ಅಂದರೆ ಇಲ್ಲ. Next sentence hope. Hope ಅಂದರೆ ನಂಬಿಕೆ. ಹೋಪ್ ಅಂದರೆ ನಂಬಿಕೆ ಅಥವಾ ಭರವಸೆ. Next word stone. Stone ಅಂದರೆ ಕಲ್ಲು. Next word here. Here ಅಂದರೆ ಇಲ್ಲಿ. There. There ಅಂದರೆ ಅಲ್ಲಿ. ದೇರ್ ಅಂದರೆ ಅಲ್ಲಿ. This side. This side ಅಂದರೆ ಈ ಕಡೆ. This side ಅಂದರೆ ಈ ಕಡೆ. That side. That side ಅಂದರೆ ಆ ಕಡೆ. That side ಅಂದರೆ ಆ ಕಡೆ. Next word water. Water ಅಂದರೆ ನೀರು. ಇನ್ಸೈಡ್. ಇನ್ಸೈಡ್ ಅಂದರೆ ಒಳಗೆ, ಒಳಗಡೆ. ಸಿಟ್. ಸಿಟ್ ಅಂದರೆ ಕೂತ್ಕೋ ಅಥವಾ ಕೂತ್ಕೊಳ್ಳಿ.
ಗಿವ್. ಗಿವ್ ಅಂದರೆ ಕೊಡು ಅಥವಾ ಕೊಡಿ ಎಂಬ ಅರ್ಥ ಬರುತ್ತೆ. ಬ್ಲಡ್. ಬ್ಲಡ್ ಅಂದರೆ ರಕ್ತ. ಬೋನ್. ಬೋನ್ ಅಂದರೆ ಮೂಳೆ. ಬೋನ್ ಅಂದರೆ ಮೂಳೆ. ನೆಕ್ಸ್ಟ್ ಇನಫ್. ಇನಫ್ ಅಂದರೆ ಸಾಕು. ಇನಫ್ ಅಂದರೆ ಸಾಕು. ಎಂಪ್ಟಿ. ಎಂಪ್ಟಿ ಅಂದರೆ ಖಾಲಿ. ಎಂಪ್ಟಿ ಅಂದರೆ ಖಾಲಿ. Next word don't. Don't ಅಂದರೆ ಗೊತ್ತಿಲ್ಲ. ಡೋಂಟ್ ಅಂದರೆ ಗೊತ್ತಿಲ್ಲ. ಸೇಡ್. ಸೇಡ್ ಅಂದರೆ ಹೇಳಿದ. ಸೇಡ್ ಅಂದರೆ ಹೇಳಿದ. ಚೈಲ್ಡ್. ಚೈಲ್ಡ್ ಅಂದರೆ ಮಗು. ಚೈಲ್ಡ್ ಅಂದರೆ ಮಗು. ಲ್ಯಾಂಗ್ವೇಜ್. ಲ್ಯಾಂಗ್ವೇಜ್ ಅಂದರೆ ಭಾಷೆ. ಲ್ಯಾಂಗ್ವೇಜ್ ಅಂದರೆ ಭಾಷೆ. ನೆಕ್ಸ್ಟ್ ಆ್ಯಂಗ್ರಿ. ಆ್ಯಂಗ್ರಿ ಅಂದರೆ ಕೋಪ. ಆ್ಯಂಗ್ರಿ ಅಂದರೆ ಕೋಪ. ಕರ್ಡ್. ಕರ್ಡ್ ಅಂದರೆ ಮೊಸರು. ಕರ್ಡ್ ಅಂದರೆ ಮೊಸರು. Next word body. Body ಅಂದರೆ ದೇಹ. ಹೆಡ್. ಹೆಡ್ ಅಂದರೆ ತಲೆ. ಹೆಡ್ ಅಂದರೆ ತಲೆ. Next word home. Home ಅಂದರೆ ಮನೆ. ಹೋಮ್ ಅಂದರೆ ಮನೆ. ಓಲ್ಡ್. ಓಲ್ಡ್ ಅಂದರೆ ಹಳೆಯ, ಅಂದರೆ ಹಳೆಯದಾದ. Next don't cry. Don't cry ಅಂದರೆ ಅಳಬೇಡ. Don't CRY ಅಂದರೆ ಅಳಬೇಡ. ಶೋ ಮಿ. ಶೋ ಮಿ ಅಂದರೆ ನನಗೆ ತೋರಿಸು. ಶೋ ಮಿ ಅಂದರೆ ನನಗೆ ತೋರಿಸು. ವೇಕಪ್. ವೇಕಪ್ ಅಂದರೆ ಎದ್ದೇಳು. ವೇಕಪ್ ಅಂದರೆ ಎದ್ದೇಳು. Hold it. Hold it ಅಂದರೆ ಹಿಡಿದುಕೋ. ಹೋಲ್ಡ್ it ಅಂದರೆ ಹಿಡಿದುಕೋ. Hey guys, thank you so much for watching this video. ಈ ಚಾನಲ್ ಮೇಲೆ ಇನ್ನೂ ಹಲವಾರು ಟಾಪಿಕ್ಸ್ಗಳ ಮೇಲೆ ವಿಡಿಯೋಸ್ಗಳು ಬರ್ತಾ ಇರುತ್ತವೆ. ಸೊ ಅದರಿಂದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.